ಹಾಯ್ ಫ್ರೆಂಡ್ಸ್, ನಾವಿವತ್ತು ತಲೆ ಕೂದಲು ಉದುರೋದಕ್ಕೆ ಮತ್ತು ಡ್ಯಾಂಡ್ರಫ್ ಕಡಿಮೆ ಆಗೋದಕ್ಕೆ ಒಂದು ಮನೆ ಮದ್ದನ್ನು ಮಾಡೋಣ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಕೂಡ ಟ್ರೈ ಮಾಡಿದ್ದೀನಿ, ನೀವು ಕೂಡ ಮಾಡಿ. ಇದು ತಲೆ ಕೂದಲು ಉದ್ದನೂ ಬೆಳೆಯುತ್ತೆ, ಜೊತೆಗೆ ಶೈನ್ ಕೂಡ ಆಗುತ್ತೆ. ನಾನಿಲ್ಲಿ ಒಂದು ಅಲೋವೆರಾನ ತೊಗೊಂಡು ಅದ್ರ ಜೆಲ್ನ ಮಾತ್ರ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಹಿಂದಿನ ದಿನ ರಾತ್ರಿ ನೆನೆಸಿಟ್ಟಿರೋ ಅಂಥ 3 ಸ್ಪೂನ್ ಮೆಂತೆ, 3 ಸ್ಪೂನ್ ಅಕ್ಕಿ, ಇದನ್ನು ಕೂಡ ನೀರು ಸಮೇತ ಹಾಕೋತಾ ಇದ್ದೀನಿ. ಮತ್ತು 2 ಸ್ಪೂನು ಮೊಸರನ್ನ ಕೂಡ ಸೇರಿಸ್ಕೊಳ್ಳಿ. ನಾನು ಇದನ್ನು ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ, ನೀವು ಬೇಕಿದ್ದರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ. ನಾನು ಯಾಕೆ ಅಂದರೆ ಇದಕ್ಕೆ ಮೆಹಂದಿ ಪೌಡರ್ನ ಕೂಡ ಸೇರಿಸ್ಕೊತೀನಿ, ಅದಕ್ಕೆ ಸ್ವಲ್ಪ ತೆಳುವಾಗಿ ರುಬ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಬಿ ವಾರಕ್ಕೆ 2 ಸಲ ಅಥವಾ 1 ಸಲ ಹಚ್ತಾ ಬನ್ನಿ. ಸ್ವಲ್ಪ ಶೀತ ಇರೋ ಅಂಥವರು ವಾರಕ್ಕೆ 1 ಸಲ ಹಚ್ಚಿ ಒಂದು ಅರ್ಧ ಗಂಟೆ ಬಿಡಿ, ಸಾಕಾಗುತ್ತೆ. ಇದನ್ನು ಹಚ್ಚಿ ತಲೆಗೆ ಒಂದು ಕವರ್ನ ಪ್ಯಾಕ್ ಮಾಡ್ಕೊಳ್ಳಿ. ಇದು ಮೆಂತೆ ಹಾಕಿರೋದ್ರಿಂದ ತುಂಬ ರಫ್ ಆಗುತ್ತೆ, ಒಣಗಕ್ಕೆ ಬಿಡಬೇಡಿ. ಒಣಗಿದ್ರೆ ತಲೆ ತೊಳೆಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಕವರ್ನ ಹಾಕ್ಕೊಂಡ್ರೆ ಯಾವ ಪ್ರಾಬ್ಲಮ್ಮು ಆಗಲ್ಲ. Thank you friends.